ಚನ್ನಗಿರಿ ತಾಲೂಕಿನ ತಾಲೂಕು ಆಡಳಿತದ ವತಿಯಿಂದ ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಯರಿಸ್ವಾಮಿಯವರು ಉದ್ಘಾಟಿಸಿದರು. ತಾಲೂಕು ವೀರಶೈವ ಸಮಾಜದ ಅಧ್ಯಕ್ಷರಾದ ಮಲ್ಲಿಕಾರ್ಜುನಪ್ಪ ಹಾಗೂ MU Channabasappa, Shivalingappa, BEO Jayanna ಸೇರಿದಂತೆ ಇತರರು ಹಾಜರಿದ್ದರು.
ಸರ್, ಈ ಕಡೆ ನೋಡಿ, ಈ ಕಡೆ.
ಸರ್, ಈ ಕಡೆ ನೋಡ್ರಿ ಹಂಗೆ.
ರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸಲು ತೊಡಗಿ ಬೆಳಗುತ್ತಿರ್ತದಯ್ಯ ಶಿವನ ಪ್ರಕಾಶ. ಆ ಬೆಳಗಿನೊಳಗೆ ಅಸಂಖ್ಯಾತ ಪ್ರಮಥ ಗಣಗಳು ತೊಡಗಿ ಬೆಳಗುತ್ತಿರ್ತರಯ್ಯ. ಶಿವಭಕ್ತರಿದ್ದ ಕ್ಷೇತ್ರ ಅವಿಮುಕ್ತ ಕ್ಷೇತ್ರವೆಂಬುದು ಹುಸಿಯೇ, ಶಿವಭಕ್ತರಿದ್ದ ದೇಶ ಪಾವನವೆಂಬುದು ಹುಸಿಯೇ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ಎನ್ನ ಪರಮಾರಾಧ್ಯ ಸಂಗನ ಬಸವಣ್ಣನ ಮಹಿಮೆಯ ನೋಡ ಸಿದ್ದರಾಮಯ್ಯ, ಮಹಿಮೆಯ ನೋಡ ಸಿದ್ದರಾಮಯ್ಯ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲಾಗದು. ಏರಿನರುಂಬೊಡೆ ಬೇಲಿ ಒಲ ಮೇಯ್ವಡೆ ನಾರಿ ತನ್ನ ಮನೆಯಲ್ಲಿ ಕಳವಡೆ ತಾಯ ಎದೆ ಹಾಲು ನಂದಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ಶ್ರೀ ಮದಮಲ ಜ್ಞಾನ ಭಕ್ತಿ ಪ್ರೇಮ
ವೇದ ಪುರಾಣ ಶಾಸ್ತ್ರ ಚಾರು ಚರಣಾಂಬೋಜಗನ ಮಹಿಮಾ ಜಗನ ಮಹಿಮಾ ನಾಮ ರೂಪ ಕ್ರಿಯಾಕಲಾಪ ವಿರಾಮ ಅನುಪಮ ದಿವ್ಯ ತೇಜೋ
ಮಹೇಶ್ವರ ಲಿಂಗ ಶರಣಾರ್ಥಿ.
ಪ್ರವೇಶ ಶರಣಾರ್ಥಿ. ಕಾಯದೊಳು ಗುರುಲಿಂಗ ಜಂಗಮದಾಯತವನರಿಯಲ್ಕೆ ಸುಲಭೋಪಾಯವೆಂದಿರಿಟ್ಟು ಬಾಯಸ್ತನಕ್ಕೆ ಕುರುಹಾಗೆ ದಾಯದೋರೆ ಸಮಸ್ತ ಭಕ್ತರ ಈ ಕಾಯವನ್ನು ಪಾವನ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ.
ಜೈ ಶರಣ ಸತಿಯ ಲಿಂಗವೇ ಪತಿಯ ಷಟ್ಸ್ಥಲ ಪರಬ್ರಹ್ಮಣೇ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಃ.
ವೈಜ್ಞಾನಿಕ ತಳಹದಿಯ ಮೇಲೆ ವಸವಾದಂಥ ಒಂದು ನೂತನ ಧರ್ಮವನ್ನು ಅವರು ಸ್ಥಾಪನೆ ಮಾಡ್ತಾರೆ. ಆ ನೂತನ ಧರ್ಮಕ್ಕೆ ದೇವರ ಒಂದು ಯೋಚನೆಯನ್ನು ಮಾಡ್ತಾರೆ. ಮೂರ್ತಿ ಪೂಜೆ ಮತ್ತೆ ಇದು ಕೇವಲ ಒಂದು ವರ್ಗಕ್ಕೆ ಸೀಮಿತ ಆಗ್ತದೆ. ದೇವರು ಮತ್ತು ಭಕ್ತರ ನಡುವೆ ದಲ್ಲಾಳಿಗಳ ವ್ಯಾಪಾರ ಶುರುವಾಗ್ತದೆ. ಅದಕ್ಕೆ ಪ್ರತಿಯೊಬ್ಬರು ಸಹ ಮುಟ್ಟಿ ಪೂಜಿಸ್ತಕ್ಕಂಥ, ದೇವರನ್ನು ಮುಟ್ಟಿ ಪೂಜಿಸ್ತಕ್ಕಂಥ ವ್ಯವಸ್ಥೆ ಈ ದೇಶಕ್ಕೆ ಬೇಕು, ಈ ನಾಡಿಗೆ ಬೇಕು, ಈ ಜನಕ್ಕೆ ಬೇಕು ಎಂಬತಕ್ಕಂಥದ್ದನ್ನು ಮನಗಂಡು ಜಾತಿ ವಯೋ ಲಿಂಗಾತೀತವಾಗಿ ಯಾವುದೇ ತಾರತಮ್ಯವಿಲ್ಲದೆ, ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ, ರಾಜ ಭಿಕ್ಷುಕ ಎಂಬತಕ್ಕಂಥ ಭೇದವಿಲ್ಲದೆ ಪ್ರತಿಯೊಬ್ಬರು ಮುಟ್ಟಿ ಪೂಜಿಸ್ತಕ್ಕಂಥ ಒಂದು ಪರಾತ್ಪರ ವಸ್ತುವಾದಂಥ ನಿರಾಕಾರ ಪರಮಾತ್ಮನನ್ನು ಈ ಪೃಥ್ವಿಯನ್ನೇ ಒಳಗೊಂಡಂತ ನಿರಾಕಾರ ಪರಮಾತ್ಮನನ್ನ ಸಾಕಾರ ಸ್ವರೂಪವನ್ನಾಗಿ ಮಾಡಿ ಅದಕ್ಕೆ ಕಂತೆಯನ್ನ ಕೊಟ್ಟು ಪ್ರತಿಯೊಬ್ಬರ ಕರಕ್ಕೆ ಕೊಟ್ಟಂತಹ ಇಷ್ಟಲಿಂಗ ಅದೇ ಬಸವಣ್ಣನವರು ಸ್ಥಾಪಿಸಿದಂತಹ ಒಂದು ವೈಚಾರಿಕ ಹಿನ್ನೆಲೆಯ ಲಿಂಗ. ಆ ಲಿಂಗವನ್ನು ಪ್ರತಿಯೊಬ್ಬರ ಕೈಗೂ ಸಹ ಕೊಡ್ತಾರೆ. ಹೆಣ್ಣು ಗಂಡು ಮೇಲು ಕೀಳು ಬಡವ ಬಲ್ಲಿದ ಅಂತಕ್ಕಂಥ ತಾರತಮ್ಯವಿಲ್ಲದಂತೆ ಈ ಒಂದು ವ್ಯವಸ್ಥೆಯನ್ನ, ಈ ಒಂದು ಧರ್ಮವನ್ನ ಸ್ಥಾಪಿಸಿದಂತಹ ಧರ್ಮ ಸಂಸ್ಥಾಪಕ ಜಗಜ್ಯೋತಿ ಬಸವಣ್ಣನವರು. ಇದರ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ಆದ್ರೆ ಅವರ ಒಂದು ಅದರಲ್ಲಿ ಒಂದು ವೈಚಾರಿಕ ತಳಹದಿ ಇದೆ, ಒಂದು ವೈಜ್ಞಾನಿಕ ಮನೋಭಾವ ಇದೆ. ಯಾವುದೇ ದೃಷ್ಟಿಯಿಂದ ಅದರಲ್ಲಿ ಮೂಢ ನಂಬಿಕೆಗಳಿಲ್ಲ, ಯಾವುದೇ ತಾರತಮ್ಯಗಳಿಲ್ಲ. ಅಂತಹ ಒಂದು ಹೊಸ ವ್ಯವಸ್ಥೆ ಇದನ್ನ ಯಾಕೆ ಅದನ್ನ ಮಾಡಿದ್ರು ಅಂತಂದ್ರೆ, ಅವೆಲ್ಲ ದೇವರು, ಧರ್ಮ, ಭಾಷೆ ಎಲ್ಲದರಿಂದ ವಂಚಿತವಾಗಿರ್ತಕ್ಕಂಥ ಭಾರತೀಯ ಈ ಸಮಾಜಕ್ಕೆ ಧರ್ಮ ಅಂದ್ರೇನು, ದೇವರು ಅಂದ್ರೇನು, ಮಾತೃಭಾಷೆಯಲ್ಲಿ ಯಾಕೆ ನಮ್ಗೆ ಅರ್ಥವಾಗದೇ ಇರ್ತಕ್ಕಂಥ ಪಾಳಿ, ಸಂಸ್ಕೃತ, ಪ್ರಾಕೃತ ಭಾಷೆಗಳಲ್ಲಿ ಧರ್ಮವನ್ನು ಬೋಧಿಸ್ತಾ ಇದ್ರು, ಅದು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ನಮ್ಮ ಮಾತೃಭಾಷೆಯಲ್ಲಿ ಧರ್ಮವನ್ನ ಅವರಿಗೆ ಹೇಳ್ಬೇಕು ಅಂತೇಳಿ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಯಾರಿಗೆ ಅಂತಂದ್ರೆ ಮೊಟ್ಟ ಮೊದಲು ಈ ದೇಶದ ಅಂತ್ಯಜರು ಏನು ಅಸ್ಪೃಶ್ಯರು ಅಂತ ನಾವು ಕರಿತೀವಿ, ಅವರ ಕೇರಿಗಳಲ್ಲಿ ಹೋಗಿ ಅವರಿಗೆ ಶುಚಿಯನ್ನ ಕಲಿಸಿದ, ಅವರಿಗೆ ನಡೆಯನ್ನ ಕಲಿಸಿದ, ಅವರಿಗೆ ಉಡೋದನ್ನ ಕಲಿಸಿದ, ಅವರಿಗೆ ಉಣದನ್ನ ಕಲಿಸಿದ, ಆಮೇಲೆ ಅಕ್ಷರವನ್ನ ಕಲಿಸಿದ, ಆಮೇಲೆ ಧರ್ಮವನ್ನ ಹೇಳಿದ.
ಜಗತ್ತಿನ ಒಬ್ಬ ಮಹಾನ್ ದಾರ್ಶನಿಕ ಅನ್ನೋದನ್ನು ಕೆಲವೇ ತಿಂಗಳುಗಳ ಹಿಂದೆ ನಮ್ಮ ಕನ್ನಡ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಿಸಿತು. ಅದಕ್ಕೆ ಕಾರಣ ಜಾತಿ, ಧರ್ಮ, ಲಿಂಗಾತೀತ ಈ ವಿಚಾರಗಳಲ್ಲಿ ಯಾವ ಮೂಲಗಳಿಂದ ನೋಡಿದರೂ ಕೂಡ ಆತನನ್ನು ಅಲ್ಲಗಳೆಯುವಂಥ ವ್ಯಕ್ತಿ ಬಸವಣ್ಣ ಅಲ್ಲ. ಧರ್ಮವನ್ನು ಕೇಳಿ ಎಲ್ಲರಿಗೂ ಕೂಡ ಆ ಧರ್ಮದ ತಿರುಳನ್ನು ಒದಗಿಸಿಕೊಟ್ಟ. ಅರ್ಥವ್ಯವಸ್ಥೆಯನ್ನು ಕೇಳಿ ದುಡಿದರೆ ಯಾರಿಗೂ ಕೂಡ ಉಣ್ಣ ತಪ್ಪಿಲ್ಲ ಅಂತ ಎಲ್ಲರಿಗೂ ಬದುಕು ಮಾಡಿ ಕಲಿಸಿದಂಥ ಮಹಾನ್ ಗುರು ಬಸವಣ್ಣ. ಜೊತೆಗೆ ಸಮಾನತೆಯನ್ನು ಕೇಳಿ ಎಲ್ಲ ಧರ್ಮೀಯರು ಕೂಡ ಇವನಾರವ ಇವನಾರವನೆನ್ನದೇ ಇವ ನಮ್ಮವನೆಂದು ಇವ ನಮ್ಮವನೆಂದು ಒಪ್ಪಿಕೊಂಡ ಒಬ್ಬ ದಾರ್ಶನಿಕ ಬಸವಣ್ಣ. ಅವನ ಬಗ್ಗೆ ಈಗ ತಾನೇ ಚನ್ನಬಸವಣ್ಣರು ಹೇಳಿದರು. ಒಬ್ಬ ದಲಿತ ಹುಡುಗ ಬ್ರಾಹ್ಮಣರ ಕೇರಿಯಲ್ಲಿ ವೇದಘೋಷಗಳೊಂದಿಗೆ ಅವರು ಕಂಠಪಾಠ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಆ ವೇದಘೋಷಗಳನ್ನು ಕೇಳುವ ಆಸಕ್ತಿಯಿಂದ ಕಿಟಕಿಯಲ್ಲಿ ಕೇಳಿದ್ದಕ್ಕೆ, ವೇದಘೋಷವನ್ನು ಕಿಟಕಿಯಲ್ಲಿ ದಲಿತನೊಬ್ಬ ಕೇಳಿದನೆಂಬ ಒಂದೇ ಒಂದು ಕಾರಣದಿಂದ ಅವನಿಗೆ ಮರಣದಂಡನೆಯನ್ನು ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ಸನಾತನಿಗಳು ಅವತ್ತು ಅವನ ವಿರುದ್ಧ ಬಂಡೆದ್ರು. ಆ ಬಂಡೆದ್ದಂಥ ಹುಡುಗನಿಗೆ ತಾನು ಹುಟ್ಟುತ್ತಲೇ ಅವನಿಗೆ ಜೀವದಾನ ಮಾಡಿದಂಥ ಮಹಾನ್ ವ್ಯಕ್ತಿ ಬಸವಣ್ಣ ಅನ್ನೋದನ್ನು ಇಲ್ಲಿ ನಿರೂಪಿಸಿದ್ರು ಚನ್ನಬಸವಣ್ಣವರು. ಯಾಕೆಂದ್ರೆ ಬಸವಣ್ಣ ಅಂತವ್ರು ಹುಟ್ಟಲ್ಲ, ಹುಟ್ಟಿದ ಮೇಲೆ ಮತ್ತೆ ಪುನಃ ಅಂತವ್ರು ಮತ್ತೆ ಹುಟ್ಟಕ್ಕೆ ಅವಕಾಶ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಬಸವಣ್ಣ ಇವತ್ತು ನಮಗೆ ಕಾಣ್ತಾರೆ. ಯಾಕೆಂತಂದ್ರೆ ಇತ್ತೀಚೆಗೆ ಈಗ ನಾವಿಲ್ಲಿ ಈ ಕಾರ್ಯಕ್ರಮಕ್ಕೆ ಈ ಧರ್ಮ ಸಂಸ್ಥಾಪಕ ಬಸವಣ್ಣ ಅಂತ ಲಿಂಗಾಯತರು ರೆಡ್ಡಿಗಳು ಭಾಗವಹಿಸೋದಂತಲ್ಲ, ದಲಿತರು ಭಾಗವಹಿಸ್ಬೇಕು. ನಮ್ಮನನ್ನ ಎತ್ತಿಕೊಂಬವನು, ಒಪ್ಪಿಕೊಂಡವನು, ಉಣಗಲಿಸಿದವನು, ನಡೆಕಲಿಸಿದವನು, ನುಡಿಗಲಿಸಿದವನು, ನೀವೆಲ್ಲರೂ ಕೂಡ ಸಮಾನರು, ನಿಮ್ಗೆಲ್ಲರಿಗೂ ಸ್ವಾತಂತ್ರ್ಯವನ್ನು ಕೊಟ್ಟವನು ಒಬ್ಬನೇ ಒಬ್ಬ ಬಸವಣ್ಣ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಈಗ ಏನಾಗಿದೆ ಅಂದರೆ, ಎಲ್ಲ ಜಾತಿಯ ಜನರ ಮೂಲ ಪುರುಷರು ಶರಣರಿದ್ದಾರೆ. 770 ಏನು ಅಮರಗಣಗಳೇನಿದ್ದಾರೆ ಅವರೆಲ್ಲರೂ ಕೂಡ ಬಸವಣ್ಣನ ಕಾಲದಲ್ಲಿ ಇರ್ತಕ್ಕಂಥ ಎಲ್ಲ ಶರಣರು, ಎಲ್ಲ ಜನಾಂಗಗಳು ಕಾಯಕ ಮೂಲವಾದ ಸಂಸ್ಕೃತಿಯಿಂದ ಹುಟ್ಟಿದ್ರಿಂದ ಅವರಿಗೆ ಮೂಲ ಪುರುಷನಾಗಿ, ಅವರಿಗೆ ದಾರ್ಶನಿಕನಾಗಿ ಗುರು ಬಸವಣ್ಣ ಅವತ್ತು ಇವರೆಲ್ಲರಿಗೂ ಮಾರ್ಗದರ್ಶನ ಮಾಡಿದ. ಆ ಮಾರ್ಗದರ್ಶನ ಮಾಡಿದ ಕಾರಣದಿಂದಲೇ ಎಲ್ಲ ಶರಣರು ಕೂಡ ಇವತ್ತು ತಲೆ ಎತ್ತಿ ನಿಂತ್ಕೊಂಡಿದ್ದಾರೆ. ಅವರವರ ಅನುಯಾಯಿಗಳು ಎಲ್ಲರಿಗೂ ಗುರುವಾದ ಬಸವಣ್ಣನನ್ನು ನಾವು ಅನುಕರಿಸಬೇಕಾಗಿದೆ. ಯಾಕೆ ಅಂತಂದರೆ ಅದು ಅವನನ್ನು ಅನುಕರಿಸ್ತಾ ಇದ್ದರೆ ಈ ಏನು ಈ ಧರ್ಮ ಇದೆಯಲ್ಲ, ಇವತ್ತಿನ ಪ್ರಪಂಚದಲ್ಲಿ ತಲೆ ಎತ್ತಿ ಬಾಳಲಿಕ್ಕೆ ಅವಕಾಶ ಇರಲಿಲ್ಲ. ವಿದ್ಯೆ ಕಲಿಸ್ತಾನವನು, ಬುದ್ಧಿ ಕಲಿಸ್ತಾನವನು, ಗುಣ ಕಲಿಸ್ತಾನವನು, ಗುಣ ಕಲಿಸ್ತಾನವನು. ಅದಕ್ಕೆ ಬಸವಣ್ಣನ ನಮ್ಮ ಮಹಾನ್ ದಾರ್ಶನಿಕ, ಸಾಂಸ್ಕೃತಿಕ ನಾಯಕ ಅಂತೇಳಿ ಘನ ಸರ್ಕಾರ ಇವತ್ತು ಒಪ್ಕೊಂಡಿದೆ. ವಿಶ್ವಸಂಸ್ಥೆಯು ಕೂಡ ಇವನ ವಿಶ್ವನಾಯಕ ಅಂತ ಘೋಷಿಸುವಂಥ ದಿನಗಳು ದೂರ ಇಲ್ಲ. ಯಾಕೆಂದರೆ ಬಸವ ಗುರುವಿನ ಮಾತು ಬದಲಾತರಾರಿಲ್ಲ, ಹುಸಿ ಮಾತನಾಡಿ ಕೆಡಬೇಡ, ಲಿಂಗಾಯತಕ್ಕೆ ಬಸವಣ್ಣನೇ ಕರ್ತ ಸರ್ವಜ್ಞ ಅಂತೇಳಿ ಬಸವಣ್ಣ 600 ವರ್ಷಗಳ ಹಿಂದೆನೆ ಬಸವಣ್ಣನ ಬಗ್ಗೆ ಸರ್ವಜ್ಞ ಆಗಿದ್ದಾನೆ. ಸರ್ವಜ್ಞನ ಒಬ್ಬರು ಕೂಡ ನಿಮಗೆ ಗೊತ್ತಿದ್ದಂಗೆ ಒಬ್ಬ ಅತ್ಯಂತ ಕೆಳಸ್ತರದಲ್ಲಿ ಹುಟ್ಟಿದ ಒಬ್ಬ ವ್ಯಕ್ತಿ, ಅವನು ಸರ್ವಜ್ಞ. ಇವತ್ತು ಎಲ್ಲರಿಗೂ ಕೂಡ ಮನ ಮಾತಾಗಿದ್ದಾನೆ. ಅವನನ್ನು ಯಾರು ಕೂಡ ಅಸ್ಪೃಶ್ಯ, ದಲಿತ ಅಂತೇಳಿ ಯಾರು ಭಾವಿಸಲ್ಲ. ಕಾರಣ ಯಾಕೆಂದ್ರೆ ಬಸವಣ್ಣನ ಸಂಸ್ಕಾರ ಯಾರಿಗೆ ಸರ್ವಜ್ಞ ದೊರೆತಿತ್ತು. ಅದೇ.